Hi friends, welcome back to my channel. ನಾನು ಶೋಭಾ. ನಾನಿವತ್ತು ನೈಟಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ಡೈಲಿ ಬ್ಲಾಗ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವಾಗಷ್ಟೇ ಅಂಗಡಿಯಿಂದ ಬಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮನೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಹುಷಾರಿಲ್ಲ, ಸ್ವಲ್ಪ ಕೋಲ್ಡಾಗಿ ಇವಾಗ ನಾನು ಅಷ್ಟು ಮಾತ್ರ ಮಾತಾಡ್ತಾ ಇದ್ದೀನಿ. ನಿನ್ನೆಯಿಂದ ಮಾತ್ರ ಮಾತಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಗಂಟ್ಲೆಲ್ಲ ಫುಲ್ ಇದಾಗಿದೆ. ನಿನ್ನೆ ಮೆಣಸು ಜೀರಿಗೆ ರಸಮೆಲ್ಲ ಮಾಡಿ ಕುಡಿದು, ಸೊ ಎಲ್ಲ ಮಾಡಿದ್ದಕ್ಕೆ ಒಂದು ಸ್ವಲ್ಪ ಮತ್ತು ಬಿಸಿನೀರು, ಡೈಲಿ ಬಿಸಿನೀರೇ ಕುಡಿತೀನಿ, ಆದರೂ ಕೂಡ ಫುಲ್ ಕೋಲ್ಡ್ ಆಗಿದೆ. ಸೊ ಬನ್ನಿ ಇವಾಗ ಅಡುಗೆ ಮಾಡ್ತಾ ಇವತ್ತಿನ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಎಷ್ಟಾಗುತ್ತೆ ಅಷ್ಟು ಸ್ವಲ್ಪ ಕಡಿಮೆನೇ ಮಾತಾಡ್ತೀನಿ, ಯಾಕಂದರೆ ತುಂಬಾ ಗಂಟ್ಲು ಪೇನ್ ಇದೆ. ಇವಾಗ ಫಸ್ಟು ಅನ್ನಕ್ಕಿಟ್ಟು ಇನ್ನು ಅವರೆಕಾಯಿ ಸಾಂಬಾರು ಮಾಡ್ಕೊಳ್ಳೋಣ. ಇದೇ ಲಾಸ್ಟ್ ಇವಾಗ ಅವರೆಕಾಳು. ಇನ್ನೇನು ಇವಾಗ ಚೆನ್ನಾಗಿ ಬರಲ್ಲ, ನೆಕ್ಸ್ಟು ಇನ್ನೇನು ಸೀಸನ್ ಮುಗೀತಾ ಬಂತು. ಇನ್ನೊಂದು ಸ್ವಲ್ಪ ಫ್ರಿಜ್ಜಲ್ಲಿ ಇದೆ. ಸೊ ಇವತ್ತು ಮಾಡಿ ಇನ್ನು ನೆಕ್ಸ್ಟ್ ಯಾವಾಗನ ಮಾಡೋಣ ಅಂತೇಳಿ ಅರ್ಧ ಹಂಗೆ ಇಕ್ಕಿದ್ದೀನಿ. ಕಾಳಮ್ಮ ಬಿಡಿಸಿಟ್ಟಿದ್ದಾರೆ. ಇವಾಗ ಅವರೆಕಾಳು ಹುಳಿ ಸಾಂಬಾರು, ಒಂದು ಸ್ವಲ್ಪ ಚಪಾತಿ, ಒಂದು ಸ್ವಲ್ಪ ರೈಸ್ ಮಾಡ್ತೀನಿ. ಬೇಗ ಬೇಗನೆ ಅಡುಗೆ ಕೆಲಸ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ಇನ್ನು ಪಾತ್ರೆ ಇಷ್ಟಿದೆ, ಬಟ್ಟೆ ಕೂಡ ಮಿಷಿನ್ಗೆ ಹಾಕಿದ್ದೀನಿ. ಸೊ ಅದೆಲ್ಲ ಅಂಜಲಿಗೆ ಎಕ್ಸಾಮ್ ಇರೋದ್ರಿಂದ ಇವಾಗೆಲ್ಲ ಕೆಲಸ ನಾನೇ ಮಾಡ್ಕೋತಾ ಇರೋದು. ಹಾಗಾಗಿ ಒಂದು ಸ್ವಲ್ಪ ಕೋಲ್ಡು, ನೀರಲ್ಲಿ ಜಾಸ್ತಿ ಕೈ ಹಾಕಿದ್ರೆ ಜಾಸ್ತಿ ಬೇಗ ಕೋಲ್ಡ್ ಆಗುತ್ತೆ ನನಗೆ. ಬಟ್ಟೆ ವಾಶ್ ಮಾಡಿಬಿಟ್ರೆ ಕೋಲ್ಡ್ ಆಗಿಬಿಡತ್ತೆ. ಸೊ ಬನ್ನಿ ಬೇಗ ಬೇಗನೆ ಎಲ್ಲ ಕೆಲಸನ ಮುಗಿಸಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅವರೆಕಾಳು ಇಟ್ಟಿದ್ದೀನಿ, ಇದಕ್ಕೆ ಬೇಕಾಗಿರೋಂಥ ಎಲ್ಲ ಮಸಾಲೆನ ತೆಗೆದು ಬೇಗ ಬೇಗನೆ ಸಾಂಬಾರಿಗೆ ಇಡ್ತೀನಿ. ಇವತ್ತು ಸ್ವಲ್ಪ ಬೇಗ ಬೇಗನೆ ಕೆಲಸನ ಮುಗಿಸಿ ಬೇಗ ಮಲ್ಕೊಂಡು ಬೆಳಿಗ್ಗೆ ಅಂಗಡಿಗೆ ಬೇಗ ಹೋಗೋಣ ಅಂಥೇಳಿ. ಸೊ ನೋಡಿ, ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಹಿಟ್ಟು ಕಲಸಿಟ್ಬಿಡ್ತೀನಿ ಚಪಾತಿ ಹಿಟ್ಟಿಗೆ. ಹಾಗೆ ಕಾಫಿ ಮಾಡಿ ಕುಡಿದ್ವಿ ಇವಾಗ. ಹಾಗೆ ಚಟ್ನಿ ಪುಡಿ ಎಲ್ಲ ಇದೆ, ಕಡಲೆ ಬೀಜ ಚಟ್ನಿ ಪುಡಿ. ನೋಡಿ, ನಿನ್ನೆ ಮಾಡಿದ ರಸಮ್ ಮೆಣಸು ಸಖತ್ ಖಾರ ಇದೆ, ಗಂಟ್ಲಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ವಿಡಿಯೋ ಮಾಡಿದ್ದೀನಿ, ಬಟ್ ಇನ್ನೂ ಅಪ್ಲೋಡ್ ಮಾಡಿಲ್ಲ ನಾನು ಇವತ್ತು ವಿಡಿಯೋ. ನೋಡಿ, ಕಡಲೆ ಬೀಜ ಚಟ್ನಿ ಪುಡಿ ಎಲ್ಲ ಇದೆ. ಸೊ ಬೇಗ ಬೇಗನೆ ಇರೋ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ. ಮಿಕ್ಕಿರೋದೆಲ್ಲ ಪಾತ್ರೆಯಿಂದ ಇಲ್ಲಿ ತೆಗೆದಿಟ್ಟಿದ್ದೀನಿ, ಆಮೇಲೆ ಬಿಸಿ ಮಾಡ್ಕೊಂಡು ತಿನ್ನೋದು. ಹಾಗೆಯೇ ಆಲೂ ಸುಕ್ಕ ಮಾಡಿದ್ದೆ ನಿನ್ನೆ ನೈಟು, ಸೊ ಅದು ಕೂಡ ಹಾಗೆ ಇದೆ. ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಅಡುಗೆ ಹಾಗೆ ಇದೆ. ಸೊ ಆಮೇಲೆ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕಿ ಬಡಿಸಿದ್ರೆ ಆಯಿತು ಊಟಕ್ಕೆ. ಸೊ ಬನ್ನಿ, ಬೇಗ ಬೇಗನೆ ಇವಾಗ ಅಡುಗೆಗೆ ಇಟ್ಬಿಡೋಣ. ಮಕ್ಕಳು ಅಂಜಲಿಗೆ ಎಕ್ಸಾಮ್ ಇರೋದ್ರಿಂದ ಓದ್ಕೋತಾ ಇದ್ದಾಳೆ. ಫಸ್ಟು ಬಟ್ಟೆ ಹಿಂಡಾಕ್ಬಿಟ್ಟು ಬಂದು ಇನ್ನೊಂದು ಬಟ್ಟೆ ಹಾಕಬೇಕು. ಸೊ ಅದೆಲ್ಲ ಮುಗಿಸ್ಕೊಂಡು ಬಂದು ಆಮೇಲೆ ಅಡುಗೆ ಮಾಡ್ಕೊಡ್ತೀನಿ. ಸೊ ಬನ್ನಿ ಬನ್ನಿ, ಇವಾಗ ಅವರೆಕಾಳು ಹುಳಿ ಸಾಂಬಾರಿಗೆ ಇವತ್ತು ಸಿಂಪಲಾಗಿರೋಂಥ ಮಸಾಲೆನೇ ತಗೊಂಡಿದ್ದೀನಿ. ಏನಪ್ಪ ಡೈಲಿ ಅವರೆಕಾಳು ತೋರಿಸ್ತಾ ಇದ್ದಾರೆ ಅಂತ ಹೇಳಿ ಅನ್ಕೋಬೇಡಿ. ಡೈಲಿ ಏನು ಅಡುಗೆ ಮಾಡ್ಕೊಳ್ತೀನೋ ಅದನ್ನೇ ವಿಡಿಯೋ ಮಾಡ್ಕೊಳ್ತೀನಿ ನಾನು. ಸೊ ಇವಾಗ ಬೇಗ ಬೇಗನೆ ನೋಡಿ ಮಸಾಲೆ ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. 2 ದಿವ್ಸಕ್ಕೆ ಆಗೋ ಥರ ಸಾರು ಮಾಡ್ಕೊಳ್ಳೋದು ನಾನು. ಒಂದು 4 ಟೊಮಾಟೊ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿತ್ತು, ಹಾಗಾಗಿ ಒಂದು 4-5 ಟೊಮಾಟೊ ಇದೆ. ಸ್ವಲ್ಪ ಕೊತ್ತಂಬರಿ, ಪುದೀನ, ಹಾಗೆ ಶುಂಠಿ, ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 1 ಇಂಚಾಗೋ ಶುಂಠಿ, 3/4 kg ಅವರೆಕಾಳು ಸಾಂಬಾರು ತೋರಿಸ್ತಾ ಇರೋದು ನಾನು. ಹಾಗೆಯೇ ಗಸಗಸೆ, ಸ್ವಲ್ಪ ಜೀರಿಗೆ, ಒಂದಿಷ್ಟು ಚಕ್ಕೆ, ಒಂದು ಸ್ವಲ್ಪ ಕರಿಬೇವು, ಒಂದೇ ಒಂದು ಈರುಳ್ಳಿ ಹಾಕಿದ್ದೀನಿ, ಒಂದು ಸ್ವಲ್ಪ ಕೊಬ್ಬರಿ ಹಾಕಿದ್ದೀನಿ ಹಸಿದು, ಧನಿಯಾ ಕಾಳು, ಸ್ವಲ್ಪ ಕಡಲೆಪಪ್ಪು, ಇಷ್ಟೇ ಮಸಾಲೆ. ಸೊ ಇದನ್ನು ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಬರ್ತೀನಿ ಫಸ್ಟು. ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ ಹಾಕ್ಕೋಬೇಕಾಗಿತ್ತು. ನಾನು ಟೊಮಾಟೊ ಜಾಸ್ತಿ ಹಾಕಿದ್ದೀನಿ, ಹಾಗಾಗಿ ಹುಣಸೆ ಹುಳಿ ಏನು ಹಾಕ್ತಾಯಿಲ್ಲ. ಸೊ ಬನ್ನಿ, ಇದನ್ನು ಫಸ್ಟು ಒಂದು ಸ್ವಲ್ಪ ನೀರು ಹಾಕಿದ್ದೀನಿ, ನುಣ್ಣಗೆ ರುಬ್ಕೋತೀನಿ ಫಸ್ಟು. ಕುಕ್ಕರ್ ಇಟ್ಟಿದ್ದೀನಿ, ಇವಾಗ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಬಿಸಿಯಾಗಿದೆ. ಒಂದು ಸ್ವಲ್ಪ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸಿಡ್ದಾದ್ಮೇಲೆ ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವು, ಎಲ್ಲ ಫ್ರೈ ಆದ ಕೂಡಲೇ ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಖಾರದ ಪುಡಿ ಹಾಕಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು. ಇಷ್ಟನ್ನು ಹಾಕಿ ನಾನು ರುಬ್ಬಿರೋಂಥ ಮಸಾಲೆ ಹಾಕ್ಕೋತೀನಿ. ನೋಡಿ, ನುಣ್ಣಗೆ ರುಬ್ಬಿದ್ದೀನಿ ಮಸಾಲೆ ಎಲ್ಲ. ಮಸಾಲೆ ಒಂದು 5 ನಿಮಿಷ ಬಾಡಿಸ್ಕೋಬೇಕು. ಹಸಿ ಮಸಾಲೆ ಹುರಿದಿಲ್ಲ ನಾನು, ಇಲ್ಲ ಟೇಸ್ಟ್ ಚೆನ್ನಾಗಿರಲ್ಲ. ಮಸಾಲೆ ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ಚೆನ್ನಾಗಿ ನಮಗೆ ಸಾಂಬಾರು ರೆಡಿಯಾಗುತ್ತೆ. ಚೆನ್ನಾಗಿ ಹುರಿಲಿ ಇದು. ಅವರೆಕಾಳು ಮತ್ತು ಆಲೂಗಡ್ಡೆ ನೀಟಾಗಿ ವಾಶ್ ಮಾಡಿದ್ದೀನಿ, ತೊಳೆದ್ಬಿಟ್ಟು ಈ ರೀತಿ ಹಾಕ್ಕೊಳ್ಬೇಕು. ಅವರೆಕಾಳೆಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ಒಂದು 5 ನಿಮಿಷ ಬಾಡಿದೆ ಇವಾಗ ಎಣ್ಣೆಯಲ್ಲಿ ಮಸಾಲೆ ಎಲ್ಲನೂ. ಇವಾಗ ನೀರು ಎಷ್ಟು ಬೇಕು ನೋಡಿಕೊಂಡು ನಾನು ನೀರನ್ನ ಸೇರಿಸ್ತೀನಿ. ನಾನು 2 ದಿವ್ಸಕ್ಕಾಗೋ ಥರ ಸಾರು ಮಾಡ್ಕೋತೀನಿ. ಇವತ್ತು ನೈಟು ಮತ್ತು ನಾಳೆ ಇಡೀ ದಿವಸ ಆಗಬೇಕು ನಮಗೆ ಎಲ್ಲರಿಗೂ. ನೀರು ಹಾಕಾಯಿತು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಕರೆಕ್ಟಾಗಿ ಒಂದು 3 ವಿಜಿಲ್ ಹಾಕಿಸ್ಕೋತೀನಿ. ಉಪ್ಪು ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತೀನಿ. ಅನ್ನ ಕೂಡ ಇಟ್ಟಿದ್ದೀನಿ ಇವಾಗ, ನೀರು ಬಿಸಿ ಆಗಲಿ ಅಂಥೇಳಿ. ಹಾಗೆ ಕುಡಿಯೋದಕ್ಕೆ ಬಿಸಿನೀರು. ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಒಂದು 3ರಿಂದ 4 ವಿಜಿಲ್ ಆದಮೇಲೆ ತೋರಿಸ್ತೀನಿ. ಸಾಂಬಾರು ರೆಡಿ ಆಗಲಿ. ಹಾಗೆ ಅನ್ನಕ್ಕೂ ಇಟ್ಟಿದ್ದಾಯಿತು. ಸೊ ಇದಾಗೋ ಅಷ್ಟರಲ್ಲಿ ಬಟ್ಟೆ ಎಲ್ಲ ಹಿಂಡಾಕಿ ಪಾತ್ರೆಗಳಿದೆ ಅದೆಲ್ಲನೂ ವಾಶ್ ಮಾಡ್ಕೋಬೇಕು. ಹಾಗೆ ಫಸ್ಟು ಬಿಸಿನೀರು ಕುಡಿತೀನಿ ಒಂದು ಗ್ಲಾಸು, ಆಮೇಲೆ ನಾನು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ತುಂಬಾ ಗಂಟ್ಲು ಪೇನ್ ಇದೆ, ಹಾಗಾಗಿ ಸ್ವಲ್ಪ ಬಿಸಿ ಬಿಸಿ ಎಷ್ಟು ಕುಡಿಯೋಕ್ಕೆ ಬಿಸಿ ನೀರು ಆಗುತ್ತೋ ಅಷ್ಟು ಬಿಸಿನೀರು ಕುಡಿಬೇಕು. ಸೊ ಓಕೆ ಬನ್ನಿ ಫ್ರೆಂಡ್ಸ್, ನಾನು ಮತ್ತೆ ಆಮೇಲೆ ಬಾಕ್ಸ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಕುಕ್ಕರ್ ತಣ್ಣಗಾದ್ಮೇಲೆ ಓಪನ್ ಮಾಡಿ ಮತ್ತೆ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ನಿಮಗೆ ಸಾಂಬಾರು ತುಂಬಾ ತಿಕ್ಕಾಗಿ ಬರುತ್ತೆ. ನನಗೆ ಒಂದು ಸ್ವಲ್ಪ ನೀರಾಗಿ ಅನಿಸುತ್ತೆ ಈ ರೀತಿ ಕುಕ್ಕರ್ ಕ್ಯಾಪ್ ತೆಗೆದಾಗ. ಹಾಗಾಗಿ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಗಟ್ಟಿಯಾಗಿ ನಮಗೆ ಅವರೆಕಾಳು ಸಾಂಬಾರು ರೆಡಿ ಆಗುತ್ತೆ. ಸೊ ಒಂದು 5 ನಿಮಿಷ ಕುದೀತಾ ಇರಲಿ ಸಾಂಬಾರು. ಅನ್ನ ಕೂಡ ಇಟ್ಟಿದ್ದೀನಿ, ಬಿಸಿ ಬಿಸಿ ಅನ್ನ ಸಾಂಬಾರು ಚೆನ್ನಾಗಿರುತ್ತೆ. ಅನ್ನನೂ ಆಗ್ತಾಯಿದೆ. ಚಪಾತಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಚಪಾತಿ ಮಾಡೋಕ್ಕೆ ಲೇಟ್ ಆಗುತ್ತೆ. ಇವತ್ತು ಬಟ್ಟೆ ಎಲ್ಲ ವಾಶ್ ಮಾಡೋದಿದೆ, ಹಾಗಾಗಿ ಇದು ಬರೀ ಅನ್ನಕ್ಕೆ ಇಟ್ಟಿದ್ದೀನಿ, ಸಾಕಿಷ್ಟು ಅನ್ನ. ಸ್ವಲ್ಪ ಮುದ್ದೆ, ಅನ್ನ ಸಾಲಿಲ್ಲ ಅಂದರೆ ಒಂದು ಸ್ವಲ್ಪ ಮುದ್ದೆ ಮಾಡ್ಕೊಳ್ತೀನಿ. ಹಾಗೆ ಸ್ವಲ್ಪ ಅನ್ನ ಅದೆಲ್ಲ ಆಗೋಷ್ಟರಲ್ಲಿ ಸ್ವಲ್ಪ ಪಾತ್ರೆ ಇದೆ, ಅದನ್ನು ವಾಶ್ ಮಾಡಿಬಿಟ್ಟು ಮತ್ತೆ ಬಾಕ್ಸ್ ಕಂಟಿನ್ಯೂ ಮಾಡ್ತೀನಿ. ಕುಕ್ಕರ್ ವಿಜಿಲ್ ಹಾಕೋ ಅಷ್ಟರಲ್ಲಿ ಪಾತ್ರೆಗಳಿತ್ತು, ಸಿಂಕ್ ತುಂಬ ಪಾತ್ರೆ ಇತ್ತು, ಅದನ್ನೆಲ್ಲ ವಾಶ್ ಮಾಡಿಬಿಡೋಣ ಅಂತೇಳಿ ಪಾತ್ರೆ ಎಲ್ಲನೂ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅಷ್ಟರಲ್ಲಿ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಸಾಂಬಾರು ರೆಡಿಯಾಗಿದೆ. ಇವಾಗ ಅನ್ನಕ್ಕೆ ಸರ್ವ್ ಮಾಡ್ತೀನಿ. ಹಾಗೆ ಸ್ವಲ್ಪ ಮುದ್ದೆ ಮಾಡ್ಕೋತೀನಿ.
ಮುದ್ದೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಅನ್ನ ಜಾಸ್ತಿ ಇರೋದ್ರಿಂದ ಮುದ್ದೆ ಮಾಡ್ಕೊಳ್ಳಿಲ್ಲ, ಅನ್ನನೇ ಸಾಕಾಯಿತು. ಮತ್ತು ಈ ಬ್ಲಾಗ್ಸನ್ನ ನಾನು ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡಿ ಮತ್ತು ನಾಳೆಯಿಂದ ಮತ್ತೆ ಸಾಯಂಕಾಲದಿಂದ ಕಂಟಿನ್ಯೂ ಮಾಡ್ತೀನಿ ಇವತ್ತಿನ ಬ್ಲಾಗ್ಸ್ನ. ನಿನ್ನೆ ಬ್ಲಾಗ್ಸ್ನೇ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿನ್ನೆ ನೈಟು ಅಡುಗೆ ಮಾಡಿಬಿಟ್ಟು ಸೊ ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡಿರಲಿಲ್ಲ. ಮತ್ತು ಇವಾಗ ಅಂಗಡಿಗೆ ಬೆಳಗ್ಗೆನೇ ಹೋಗಿ ಮತ್ತು ಇವಾಗ 8 ಗಂಟೆ ಆಗಿದೆ, ಇವಾಗ ಬ್ಲಾಗ್ಸ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಅಡುಗೆ ಮಾಡ್ಕೊಳ್ಬೇಕು. ಫಸ್ಟ್ ಟೀ ಮಾಡಿ ಕುಡಿದ್ಬಿಟ್ಟು ಸ್ನಾನ ಮುಗಿಸಿ ಪೂಜೆ ಎಲ್ಲ ಆದಮೇಲೆ ಸೊ ಇವತ್ತು ಮೀನು ತೊಗೊಂಬಂದಿದ್ವಿ, ಮೀನು ಸಾಂಬಾರು ಮಾಡ್ಕೊಳ್ಬೇಕು. ಸೊ ಈ ಥರ. ಸೊ ಬನ್ನಿ ಬೇಗ ಬೇಗನೆ, ತುಂಬ ಕೆಲಸ ಇದೆ, ಬೇಗನೆ ಎಲ್ಲ ಕೆಲಸನ ಮುಗಿಸಿ ಹಾಗೆ ಮಿಷಿನ್ಗೆ ಬಟ್ಟೆನೂ ಹಾಕಿದ್ದೀನಿ. ಸೊ ಡೈಲಿ ಇರುತ್ತೆ ಬಟ್ಟೆಗಳು ಮಿಷಿನ್ಗೆ ಹಾಕೋದು. ಇವತ್ತು ಮಂಗಳವಾರ ಸಾಯಂಕಾಲ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಬರ್ತಾ ಹಾಗೇ ರಘು ಮೀನು ತೊಗೊಂಬಂದಿದ್ವಿ. ಸ್ವಲ್ಪ ಸಾಂಬಾರಿಗೆ ಎತ್ತಿಕೊಂಡು ಇನ್ನೊಂದು ಸ್ವಲ್ಪ ತವಾ ಫ್ರೈ ಮಾಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ನನಗೆ ಅನಿಸುತ್ತೆ ಸಾಂಬಾರು ಮಾಡೋದಕ್ಕಿಂತ ಈ ರೀತಿ ತವಾ ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಯಾವ ರೀತಿ ಮಾಡ್ಕೋತಾ ಇದ್ದೀನಿ ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಒಂದು 8 ಪೀಸ್ ಮೀನಿದೆ. 8 ಪೀಸ್ ಮೀನಿಗೆ ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರು, ಹಾಗೆಯೇ ಒಂದು 2 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಅಚ್ಕಾರದ ಪುಡಿ 1 ಟೇಬಲ್ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಧನಿಯಾ ಪುಡಿ, ಹಾಗೇ ginger garlic paste 1 table spoon full ಹಾಕಿ, ಒಂದು ಅರ್ಧ ಲಿಂಬೆಹಣ್ಣು ಪೂರ್ತಿ ಹಿಂಡಿ, ಅದಕ್ಕೆ ಒಂದು 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಕೊಬೇಕು. ಸೊ ಕಲಿಸ್ಕೊಂಡು ಒಂದು 1 ಅವರಿಂದ ಒಂದು 2 ಅವರ್ ಮ್ಯಾರಿನೇಟ್ ಮಾಡಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಹದಕ್ಕೆ ನಾವು ಹಿಟ್ಟನ್ನ ಕಲಿಸ್ಕೊಂಡಿರಬೇಕು. ಮನೇಲಿರೋವಂಥ ಯಾವುದೇ ನಾವು ಫ್ರೈ ಮಾಡುವಂಥ ಮಸಾಲೆ ಯಾವುದು ಬೇಡ ಇದಕ್ಕೆ. ಮನೇಲಿರೋವಂಥ ಮಸಾಲೆಯಿಂದಲೇ ತುಂಬಾ ಚೆನ್ನಾಗಾಗುತ್ತೆ ತವಾ ಫ್ರೈ. ಸೊ ನನಗೆ ಈ ಥರ ತವಾ ಫ್ರೈ ತುಂಬಾ ಇಷ್ಟ ಆಗುತ್ತೆ. ಸೊ ಉಪ್ಪು ಖಾರ ಎಲ್ಲ ಹುಳಿ ಎಲ್ಲ ಇಟ್ಕೊಂಡು ತುಂಬ ರುಚಿ ಬರುತ್ತೆ. ಸಾಂಬಾರಲ್ಲಿ ಒಂಥರ ಸಪ್ಪೆ ಸಪ್ಪೆ ಅನಿಸುತ್ತೆ, ಬಟ್ ಈ ಥರ ತವಾ ಫ್ರೈ ಮಾಡ್ಕೊಂಡು ತಿಂದರೆ ತುಂಬ ರುಚಿ ಇರುತ್ತೆ. ತೊಳೆದಿಟ್ಟಿರೋಂಥ ಮೀನಿಗೆ ಎಲ್ಲದಕ್ಕೂ ಮಸಾಲೆನ ಹಚ್ಚಿ ಒಂದು 2 ಅವರ್ ಆಗೋವರೆಗೂ ನಾನು ಫ್ರಿಜ್ಜಲ್ಲಿ ಹಾಗೆ ಇಟ್ಟಿರ್ತೀನಿ. ಒಂದು 2 ಅವರ್ ಆಗುವಷ್ಟು ಫ್ರಿಜ್ಜಲ್ಲಿ ಎತ್ತಿಕೊಂಡ್ಬಿಟ್ರೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಇಟ್ಕೊಂಡು ತುಂಬ ರುಚಿ ಬರುತ್ತೆ ಮೀನು. ನಾವು ಎಷ್ಟು ಜಾಸ್ತಿ ಮ್ಯಾರಿನೇಟ್ ಮಾಡಿ ಇಡ್ತೀವೋ ಅಷ್ಟೇ ಚೆನ್ನಾಗಿ ಬರುತ್ತೆ. ಸೊ ಇದು ಮೀನೆಲ್ಲ ಮ್ಯಾರಿನೇಟ್ ಆಗುವಷ್ಟರಲ್ಲಿ ಬಂದು ಕಾಫಿನೂ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಪಾಸ್ತಾ ಪ್ಯಾಕೆಟ್ ಹೊಸ್ದಾಗಿ ನಮ್ಮ ಅಂಗಡಿಯಲ್ಲಿ ಬಂದಿತ್ತು. ಸೊ ಹಾಗಾಗಿ ಅದು 2 ಪ್ಯಾಕೆಟ್ ಮಾಡೋಣ ಅಂತೇಳಿ ಚೀಸ್ ಹಾಕಿ ಒಂದು ಸ್ವಲ್ಪ ಮಾಡಿದ್ದೆ, ವಿಡಿಯೋ ಏನು ಮಾಡ್ಕೊಂಡಿಲ್ಲ. ಹಾಗೆ ಎಲ್ಲ ಸ್ವಲ್ಪ ಸ್ವಲ್ಪ ಕೊಟ್ಟು ಟೀ ಕುಡಿದ್ಬಿಟ್ಟು ಹಾಗೆ ಸ್ನಾನನ ಮುಗಿಸಿ ಪೂಜೆ ಎಲ್ಲ ಆದಮೇಲೆ ಆಮೇಲೆ ಹೋಗಿ ನಾನು ತವಾ ಫ್ರೈನ ಮಾಡ್ಕೊಳ್ತೀನಿ. ಸೊ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ನೋಡ್ಬೋದು. ಸೊ ಇನ್ನು ಊಟಕ್ಕೆ ಎಲ್ಲರಿಗೂ ಚಪಾತಿ ಹಾಕಿ ಕೊಟ್ಬಿಟ್ಟು ಬಂದು ಆಮೇಲೆ ತವಾ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಬೇಗ ಆಗುತ್ತೆ ಮತ್ತು ಗ್ಯಾಸ್ ಆನ್ ಮಾಡಿಕೊಂಡು ಒಂದು ತವಾ ಇಟ್ಟಿದ್ದೀನಿ. ತವಾ ಚೆನ್ನಾಗಿ ಬಿಸಿ ಆಗಬೇಕು. ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕೂಡ ಅಷ್ಟೇ ಚೆನ್ನಾಗಿ ಬಿಸಿ ಆಗಬೇಕು. ಗ್ಯಾಸ್ ಹೈ ಫ್ಲೇಮಲ್ಲೇ ಇರಬೇಕು. ಇವಾಗ ಮ್ಯಾರಿನೇಟ್ ಮಾಡಿಟ್ಟಿರೋಂಥ ಮೀನು, ಅಂದರೆ ಎಣ್ಣೆ ಪೂರ್ತಿ ಬಿಸಿ ಆದಮೇಲೆ ಮ್ಯಾರಿನೇಟ್ ಮಾಡಿರೋಂಥ ಮೀನನ್ನ ಒಂದೊಂದೇ ಪೀಸ್ ಈ ರೀತಿಯಾಗಿ ಎಲ್ಲ ಪೀಸ್ನು ಒಟ್ಟಿಗೆ ಒಂದು 8 ಪೀಸ್ ಏನು ಮಾಡಿದ್ದೆ ನಾನು, 8 ಪೀಸು ಒಂದೇ ತವದ ಮೇಲೆ, ಅಂದರೆ ಚಿಕ್ಕ ಚಿಕ್ಕ ಪೀಸ್ಗಳು ತುಂಬಾ ಚೆನ್ನಾಗಿತ್ತು. ಸೊ ನಾವು ತಿರ್ಗಿಸ್ಕೋಬೇಕಂದ್ರೆ ಒಂದು 2-3 ನಿಮಿಷ ಬಿಟ್ಟಾದಮೇಲೆ ನೋಡಿ, ಕೈಯಿಂದ ತಿರ್ಗಿಸೋದು ಬೇಡ, ಜಸ್ಟ್ ಒಂದು ತವಾ ಇಟ್ಕೊಂಡು ಇದು ಮಾಡಿದ್ರೆ ಆಯಿತು. ಎಷ್ಟು ಚೆನ್ನಾಗಿ ತಿರುಗ್ತಾ ಇದೆ ಅಂತೇಳಿ ಒಂಚೂರು ಅಂಟ್ಕೊಳ್ಳಲ್ಲ ಈ ಮಸಾಲೆಗಳು ಹಾಕಿ ಮಾಡೋದ್ರಿಂದ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಮ್ಯಾರಿನೇಟ್ ಮಾಡಬೇಕಂದ್ರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅರಿಶಿಣದ ಪುಡಿನೂ ಹಾಕಿದ್ದೀನಿ. ಸೊ ಅದನ್ನು ಮರ್ತಿದ್ದೆ, ನೀವು ಅರಿಶಿನ ಪುಡಿನೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಷ್ಟು ಮಾತ್ರ ಹಾಕಿ ಚೆನ್ನಾಗಿ ಮ್ಯಾರಿನೇಟ್ ಆದಮೇಲೆ ಟೇಸ್ಟ್ ನೋಡಿ ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಹೈ ಫ್ಲೇಮ್ ಇಟ್ಕೊಂಡೇ ಮಾಡಿಕೊಂಡ್ರೆ ಅದು ಬೇಗ ಸಾಫ್ಟ್ ಆಗೋಲ್ಲ, ಇಲ್ಲ ಒಂಥರ ಮೆತ್ತ ಮೆತ್ತಗಿರುತ್ತೆ. ಇದು ಒಂದು ಸ್ವಲ್ಪ ಹಾರ್ಡಾಗಿ ಚೆನ್ನಾಗಿರ್ಬೇಕು ಮೀನು, ಆವಾಗ ಗಟ್ಟಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ತುಂಬ ಸಾಫ್ಟ್ ಒಳಗಡೆ ಹಸಿ ಹಸಿ ಇದ್ದರೆ ಚೆನ್ನಾಗಿರಲ್ಲ. ಹಾಗಾಗಿ ಹೈ ಫ್ಲೇಮಲ್ಲೇ ಇಟ್ಕೊಂಡು ಎಲ್ಲರಿಗೂ ಅಲ್ಲಿ ಆಲ್ರೆಡಿ ಚಪಾತಿ ತಿಂತಾಯಿದ್ದಾರೆ, ಊಟಕ್ಕೆ ಬಡಿಸ್ಬಿಟ್ಟು ಇಲ್ಲಿ ಬಂದು ಮೀನು ನೋಡಿಕೊಂಡು ಹಾಗೆ ಊಟಕ್ಕೂ ಬಡಿಸ್ತಾ ಇದ್ದೀನಿ. ಯಾಕಂದರೆ ಲೇಟ್ ತುಂಬ ಟೈಮ್ ಆಗಿತ್ತು ನೈಟು, ಇವತ್ತು 11:30 ಆಗಿಬಿಟ್ಟಿತ್ತು. ಹಾಗಾಗಿ ಎಲ್ಲರಿಗೂ ಊಟಕ್ಕೆ ಬಡಿಸಿ ನಾನು ಊಟ ಮಾಡಿ ಹಾಗೆ ತವಾ ಫ್ರೈನೂ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಡೈಲಿ ಇಷ್ಟೊತ್ತೇ ಆಗುತ್ತೆ ಡೈಲಿ ನೈಟ್ ಊಟ ಮಾಡ್ಕೊಂಡು ಮಲ್ಕೊಳ್ಳೋದು. ಒಂದು ದಿವಸ 11, 12 ಗಂಟೆ ಆದರೆ ಅದೇ ಟೈಮ್ ಸೆಟ್ ಆಗಿಬಿಡುತ್ತೆ ನೈಟ್ ಟೈಮು. ಆಯಿತು, ಇವಾಗ ಎಲ್ಲರೂ ಚಪಾತಿ ತಿನ್ನೋ ಅಷ್ಟರಲ್ಲಿ ರೈಸ್ ಹಾಕ್ಕೊಟ್ಟಾಗ ಒಂದೊಂದು ಪೀಸು ಈ ರೀತಿಯಾಗಿ ತವಾ ಫ್ರೈ ಹಾಕ್ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ರೋಸ್ಟ್ ಮಾಡಿಕೊಂಡ್ರೆ ತುಂಬಾ ರುಚಿ ಇರುತ್ತೆ, ಇಡೀ ಮನೆ ಗಮ್ಮಂತ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು ತವಾ ಫ್ರೈ. ಸೊ ನಾನು ಯಾವಾಗೂ ಮೀನು ತಂದಾಗ ಒಂದು 4-5 ಪೀಸ್ನ ಈ ರೀತಿಯಾಗಿ ತವಾ ಫ್ರೈ ಮಾಡ್ಕೊಳ್ತೀನಿ. ಎಣ್ಣೆಯಲ್ಲಿ ಮಾಡೋದು ಯಾವತ್ತೂ ಟ್ರೈ ಮಾಡಿಲ್ಲ ಇನ್ನು ನಾನು. ಸೊ ಈ ಥರ ತವಾ ಫ್ರೈ ಮಾಡೋದನ್ನೇ ಜಾಸ್ತಿ ಮಾಡ್ತಾಯಿರ್ತೀನಿ, ಅದನ್ನೇ ತೋರಿಸಿದ್ದೀನಿ, ಸುಮಾರು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಇವತ್ತು ಮಾಡಿಕೊಂಡೆ ಅಂತೇಳಿ ತೋರಿಸ್ದೆ, ನೋಡ್ಬೋದು. ಆಯ್ತು, ಎಲ್ಲನೂ ತಟ್ಟೆಗೆ ಸರ್ವ್ ಮಾಡಿಕೊಂಡು ಇವಾಗ ಅನ್ನಕ್ಕೆ ಬಡಿಸಿದಾಗ ಒಂದೊಂದು ಪೀಸ್ ಹಾಕ್ಕೊಂಡು ತಿಂದರೆ ತುಂಬಾ ಇರುತ್ತೆ. ನೀವು 3-4 ದಿವಸ ಇಟ್ಕೊಂಡು ತಿನ್ಬೋದು, ಇದನ್ನು ಬೇಕಾದರೆ ಬಿಸಿ ಮಾಡಿ ಮಾಡಿ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಈ ರೀತಿ ಮಸಾಲೆ ಹಾಕ್ಕೊಂಡು ಮಾಡಿ ನೋಡಿ. ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಮಸಾಲೆ ಗಟ್ಟಿಯಾಗಿ ಕಲಿಸ್ಕೊಂಡು ಇಲ್ಲ ತುಂಬ ನೀರು ನೀರು ಆಗಿಬಿಟ್ರೆ ಎಲ್ಲ ತವಾ ಕಚ್ಕೊಂಡ್ಬಿಡತ್ತೆ. ಆ ಥರ ಆಗಬಾರ್ದು ಅಂದರೆ ಇವತ್ತು ಮಾಡಿರೋ ಥರ ಕರೆಕ್ಟ್ ಹದದಲ್ಲಿ ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ. ರುಚಿ ಮಾತ್ರ ಉಪ್ಪು ಖಾರ ಹುಳಿ ಎಲ್ಲ ಒಂದು ಲಿಂಬೆಹಣ್ಣು ಹಾಕ್ಕೊಳ್ಳಿ ಪೂರ್ತಿ. ನಾನು ಅರ್ಧ ಲಿಂಬೆಹಣ್ಣು ಪೂರ್ತಿ ಹಂಗೆ ಫುಲ್ ಹಿಂಡಿದ್ದೆ. ಸ್ವಲ್ಪ ಹುಳಿ ಖಾರ ಉಪ್ಪು ಎಲ್ಲ ಕರೆಕ್ಟಾಗಿರುತ್ತು ನೋಡಿ, ಗಮ್ ಅಂತ ಇದೆ, ಸಖತ್ತಾಗಿದ್ದು. ಸೊ ಇಷ್ಟ ಆಯಿತು ಅಂದ್ಕೋತೀನಿ. ಮತ್ತು ಊಟ ಮುಗಿಸಿ ಮತ್ತು ಈ ಬ್ಲಾಗ್ಸನ್ನ ನಾನು ನಾಳೆಯಿಂದ ಮತ್ತೆ ಕಂಟಿನ್ಯೂ ಮಾಡಿದ್ದೀನಿ. ಇನ್ನು ಸಂಜೆ ಅಂಗಡಿಗೆ ಹೋಗ್ಬಿಟ್ಟು ಬಂದು ಮತ್ತು ಗಿಡಕ್ಕೆಲ್ಲ ನೀರು ಹಾಕೋಣ ಅಂಥೇಳಿ ಬಂದೆ ಮನೆ ಹತ್ರ. ನಮ್ಮ ಮನೆ ಹತ್ರ ಬಂದು ಟೆರೆಸ್ಗೆಲ್ಲನೂ ನೀರು ಹಾಕಿ ಎಲ್ಲ ನೋಡ್ಬೋದು ಗಿಡಗಳೆಲ್ಲನೂ. ಮತ್ತು ಮೆಣಸಿನ್ಕಾಯಿ ಎಲ್ಲನೂ ಕಟ್ ಮಾಡಿ ಹೋಗಿದ್ದೆ ಮೇಲೆ ಒಂದು ಸ್ವಲ್ಪ ಸ್ವಲ್ಪ, ಅದೆಲ್ಲ ಚಿಗುರು ಬಂದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ತುಂಬ ದಟ್ಟವಾಗಿ ಬೆಳೆಯುತ್ತೆ ನಾವು ಈ ಥರ ಒಂದು ಸ್ವಲ್ಪ ಕೊನೆನ ಕಟ್ ಮಾಡೋದ್ರಿಂದ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಡೈಲಿ ಬ್ಲಾಗ್ ಈ ಥರ ಆಗಿತ್ತು. ತವಾ ಫ್ರೈ ಮತ್ತು ಮನೆ ಡೈಲಿ ರೂಟೀನ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೆ ನಾಳೆ ವಿಡಿಯೋಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್. ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ.